ಪ್ರಶ್ನೆ ಕೇಳಿಸ್ಕೊಳ್ಳಿ. ವಿಠಲ್ ಗೌಡ್ರು ಆ ವಿಡಿಯೋದಲ್ಲಿ ಹೇಳ್ತಾರೆ ಸರ್, ಪ್ರಶ್ನೆ ಕೇಳಿಸ್ಕೊಂಡು ಉತ್ತರ ಕೊಡಿ ಸರ್.
ಚಂದ್ರಶೇಖರ್, ಇಡೀ ಚಂದ್ರಶೇಖರ್
ಶೇಖರ್ ಸರ್, ನಿಮ್ಗೆ ಕೇಳ್ತಾ ಇರೋದು, ಪ್ರಶ್ನೆ ಕೇಳಿಸ್ಕೊಳ್ಳಿ, ಆಮೇಲೆ ಉತ್ತರ ಕೊಡಿ.
ಅಲ್ಲ ಸರ್, ಅಲ್ಲ, ಇಡೀ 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 ಸೌಜನ್ಯ ಪ್ರಕರಣವನ್ನು ದಾರಿ ತಪ್ಪಿಸಿದೆ ಬಿಜೆಪಿ ಸರ್ಕಾರ.
ಸೌಜನ್ಯನಿಗೆ ನ್ಯಾಯ ಸಿಗಕ್ ಹಾಳು ಮಾಡ್ದವ್ರೆ ನೀವು ರೀ,
ನೀವೇ ಸಿಬಿಐ
ಆಯ್ತು,
ಹಾಳು ಮಾಡ್ದವ್ರೆ ನೀವು.
ತನಿಖೆ ಕೊಟ್ಟವ್ರು ನೀವೇ, ಕೇಂದ್ರ ಸರ್ಕಾರ ನಿಮ್ದೇ,
ಸಂತೋಷ ಆಚೆ ಬರಕ್ಕೆ ನೀವೇ ಕಾರಣ.
ಈಗ ಬಿಜೆಪಿ
ನೀವೇ ಮಾಡಿರುವಂತದ್ದು.
ನೀವು vittal gowda, ಸೌಜನ್ಯದ ತಂದೆ,
ಸರ್ಕಾರ ಇತ್ತು ಅನ್ನೋ ಕಾರಣಕ್ಕೆ
ಮೇಡಮ್,
ಅವ್ರ ಫ್ಯಾಮಿಲಿ,
ಆಯ್ತು ಸರ್,
ಬಿಜೆಪಿ
ನೀವೇ
ನಾವು
ಕಾಂಗ್ರೆಸ್ ಬಿಟ್ಬಿಡಿ.
ಕಾರಣ.
ಸರ್ ಆಯ್ತು ಸರ್, ಕಿರ್ಚಿದ್ರೆ ವಿಷಯಗಳು ಹೋಗೋದಿಲ್ಲ. ಶೇಖರ್ ಸರ್, ನಿಮಗಿರೋ ಅನುಮಾನಕ್ಕೇನೆ ನಾವು ಆಗ ಗೃಹ ಸಚಿವರಾಗಿದ್ದ ಆರ್ ಅಶೋಕ್ ಅವರನ್ನೇ ಸ್ಟುಡಿಯೋ ಕರೆಸ್ಬಿಟ್ಟು ಅವ್ರು ಎಲ್ಲೆಲ್ಲಿ ಹೊಣೆ ಇತ್ತು ಅನ್ನೋದ್ರ ಬಗ್ಗೆ ಕೂಲಂಕುಷವಾಗಿ ಅವ್ರಿಗೆ ಪ್ರಶ್ನೆ ಕೇಳಿದ್ದೀವಿ.
ಶೇಖರ್ ಲಾಲ್ ಅವರೇ, ರಾಜಕೀಯ ತಗೊಂಡು ಬರಬೇಡಿ ಇದ್ರಲ್ಲಿ.
ನಾಳೆ ನಾಡಿದ್ರಲ್ಲಿ ಪ್ರಸಾರ ಆಗುತ್ತೆ, ಅದನ್ನ ನೀವು ಕೂಡ ಗಮನಿಸಿ. ವಿಷಯಕ್ಕೆ ಬರೋಣ. ಈಗ ವಿಠಲ್ ಗೌಡ್ರು ಹೇಳಿಕೆಯಲ್ಲಿ ಅವ್ರು ಹೇಳ್ತಾರೆ, ಒಂದಲ್ಲ ಚಿನ್ನಯ್ಯ ಒಂದು ಬುರುಡೆ ತಂದ, ನಾನು 10.
ಮೇಡಮ್, ನನ್ನ ಒಂದಿದೆ ಮೇಡಮ್, ನನ್ನದೊಂದಿದೆ.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಶ್ರೀನಿವಾಸ್ ಸರ್, ಬಂದೆ ಬಂದೆ ಪ್ರಶ್ನೆ ಕೇಳ್ತೀನಿ, ನಿಮ್ಗೂ ಕೇಳ್ತೀನಿ.
ಸಮೀರ್ ಅವರು ಲಕ್ಷಾಂತರ ಮಂದಿಯ ಭಾವನೆಗಳನ್ನು ಘಾಸಿ ಮಾಡಿದ್ದಾರೆ ಮೇಡಮ್.
ಆಯ್ತು ಸರ್, ಬರ್ತೀನಿ ಬರ್ತೀನಿ. ಶೇಖರ್ ಅವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ದೀನಿ. ಶೇಖರ್ ಅವರೇ, ಒಂದಲ್ಲ ಬೇಕಾದ್ರೆ 10 ಬುರುಡೆಗಳನ್ನ ತಗೊಂಡ್ ನಾನು ಸುಪ್ರೀಂ ಕೋರ್ಟ್ ಹೋಗ್ತೀನಿ ಅಂತ ಹೇಳಿ ವಿಠಲ್ ಗೌಡ್ರು ಸೌಜನ್ಯ ಅವರ ಸೋದರ ಮಾವ. ಸೌಜನ್ಯ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಿರುವ ವಿಠಲ್ ಗೌಡ್ರು ಒಂದಲ್ಲ 10 ಬುರುಡೆ ತಗೊಂಡ್ ನಾನು ಸುಪ್ರೀಂ ಕೋರ್ಟ್ ಹೋಗ್ತೀನಿ ಅಂತ ಈಗ ಹೇಳ್ತಿರುವವರು, ಆಗ ಸೌಜನ್ಯ ನ್ಯಾಯ ಬೇಕು ಅಂತ ಕೇಳ್ತಿದ್ದಾಗ ಯಾಕೆ ಬುರುಡೆ ತಗೊಂಡ್ ಹೋಗ್ಲಿಲ್ಲ, ಯಾಕೆ ಎಲ್ಲಾ ಹೆಣ್ಮಕ್ಳಿಗೆ ನ್ಯಾಯ ಕೇಳಲಿಲ್ಲ? ಇವಾಗ ಚಿನ್ನಯ್ಯ ಅನ್ನೋ ಕಾರ್ಡ್ ಫೇಲ್ ಆಯ್ತು ಅನ್ನೋ ಕಾರಣಕ್ಕೆ ಇವಾಗ vittal gowda ಅನ್ನೋ ಕಾರ್ಡ್ ಮುಂದೆ ಬಂದಿದ್ಯಾ? ಶೇಖರ್ ಸರ್, ನಿಮ್ ವಾಯ್ಸ್ ತಲುಪ್ತಿಲ್ಲ.
ಮೇಡಮ್, ಇದೆಲ್ಲ ನಾಟಕ ಕಂಪನಿ ಮೇಡಮ್. ಶೇಖರ್ ಲಾಲ್ ಅವರ ಹತ್ರ ಉತ್ತರ ಇಲ್ಲ.
ಹಲೋ,
ಯಾಕೆಂತ ಹೇಳಿದ್ರೆ ನಾನು ಒಂದೇ ಹೇಳ್ತೀನಿ, ಏನು ಮೊಬೈಲ್ ಅನ್ನು ತೋರಿಸ್ಬಿಟ್ಟು ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಹೇಳ್ತಾ ಇದ್ರು ಸೌಜನ್ಯದ ಪ್ರಕರಣದಲ್ಲಿ,
ಹ್ಮ್ ಹ್ಮ್
ಇಲ್ಲ
ಅದನ್ನು ಕೊಟ್ಟಿದ್ರೆ ಮುಗೀತಿತ್ತಲ್ಲ. ಇವರಿಗೆ ಬೇಕಾಗಿರುವುದು ಇದನ್ನು ಎಳೆಯುವಂತದ್ದು. ಇವರಿಗೆ ಯಾರಿಗೂ ನ್ಯಾಯ ಬೇಡ, ಸತ್ಯ ಬೇಡ. ಆ ಹೆಣ್ಣು ಮಗಳಿಗೆ ನ್ಯಾಯವನ್ನು ಒದಗಿಸುವ ಯಾವ ಉದ್ದೇಶ ಇಲ್ಲ.
ಅಲ್ಲ, ಈಗ ನೋಡಿ ಅವ್ರು ಶ್ರೀನಿವಾಸ್ರೆ, ಅದು ಏನು ವಿಠಲ್ ಗೌಡ್ರು ಹೇಳಿದ್ದಾರೆ ಅದ್ರ ಬಗ್ಗೆ SIT ತನಿಖೆ ಆಗ್ಲಿ, ಫೈನಲ್ ಆಗ್ಲಿ, ಫೈನಲ್ ಆಗೋ ತನಕ ನೀವು
ಇದೆಲ್ಲವೂ ನರೇಶನ್, ಇದೆಲ್ಲ ನಾಟಕ ಕಂಪನಿ.
ಅಲ್ಲ, ಈಗ ಮೇಡಮ್ ನನ್ನೊಂದು ಪ್ರಶ್ನೆ ಇದೆ,
ಯಾಕೆ ಹಿಡಿತೀರಿ?
ಹಾ
ತನಿಖೆ ಆಗ್ಲಿರಿ.
ನನ್ನೊಂದು ಪ್ರಶ್ನೆ ಇದೆ.
ನೋಡಿ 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 ನೋಡಿ, 100 ಸುಳ್ಳು ಹೇಳಿದವ 101ನೇ ಸುಳ್ಳನ್ನು ಹೇಳುವಾಗ ಅದನ್ನು ಸತ್ಯ ಅಂತ
ತನಿಖೆ ಆಗ್ಲಿ, ಸಾಕ್ಷಿ ಇದೆ, ತನಿಖೆ ಆಗ್ಲಿ, ಏನ್ರಿ ಬಾಳಿದು
ಅಲ್ಲ, ಸುಳ್ಳು ಸತ್ಯ ಅಂತ SIT ತನಿಖೆ ಆಗ್ಲಿ, ಅಷ್ಟು ತನಕ ಕಾಯ್ಲಿ.
ಸಮರ್ಥನೆ ಮಾಡಬಾರ್ದು. ಅವನು ಹೇಳ್ತಿರುವಂತದ್ದೇ ಸುಳ್ಳು.
ಆಗ್ತಾ ಇದೆಯಲ್ಲ.
ಅವನಿಗೆ ಸುಳ್ಳೇ ಉಳಿದ್ರೆ ಪರಿಪಾಠ. ಹಾಗಿರುವಾಗ ಅವನನ್ನು ನೀವು ಬೆಂಬಲಿಸ್ತೀರಿ ಅಂತ ಹೇಳಿದ್ರೆ ಇದು ಪೂರಕವಾದದ್ದಲ್ಲ. ಯಾವಾಗಲೂ ಈ ಕಥೆಯನ್ನು ಯಾರು ಪೋಣಿಸಿದ್ದು? ಚಿನ್ನಯ್ಯನನ್ನು ಯಾರು ಮಹೇಶ್ ಶೆಟ್ಟಿ ಅವರ ಹತ್ರ ಕರ್ಕೊಂಡು ಹೋಗಿದ್ದು? ಇದೇ vittal gowda ಅಂತ ಹೇಳುವಂಥದ್ದು ಎಲ್ಲವೂ ಮೀಡಿಯಾದಲ್ಲಿ ಬಂದಿದೆ.
ಅಲ್ಲ ರೀ ಶೇಖರ್, ಈ ಬಿಜೆಪಿ ಅವರು, ಒಂದ್ ನಿಮಿಷ ಶ್ರೀನಿವಾಸ್ ಅವ್ರೆ, ಒಂದ್ ನಿಮಿಷ ಶೇಖರ್ ಅವರೇ,
ಹಾಗಿರುವಾಗ ಇದರಿಂದ ಕೂಡ ಹುನ್ನಾರ ಇದೆ ಅಂತ ಹೇಳುವಂಥದ್ದು ಬಹಳ ಸ್ಪಷ್ಟ. ಹಾಗಾದ್ರೆ ಈ ಎಲ್ಲ ಹುನ್ನಾರವನ್ನು ಇಟ್ಟುಕೊಂಡು ಪುನಃ ನಾವು ಹಾಗೆ ಹೀಗೆ ಅವನಿಗೆ ಅವನ ಮಾತಿಗೆ ಬೆಲೆ ಕೊಡಿ, ಅವನ ಮಾತನ್ನು ಕೇಳಿ ಏನು ಕೇಳುವಂಥದ್ದು? ಇವನು ಒಟ್ಟು ಸ್ನೇಹಮಯಿ ಕೃಷ್ಣ ಹೇಳಿರುವಂತಹ ಏನು ದೂರಿದೆ ಅದು ಇವನ ಕಾಲಿಗೆ ಸುತ್ತಕೊಳ್ತದೆ ಅಂತ ಹೇಳುವಂತ ಉದ್ದೇಶ ಬಂದಾಗ ಅದನ್ನು ತಪ್ಪಿಸ್ಲಿಕ್ಕೋಸ್ಕರ ಹೊಸ ಹೊಸ ಒಂದು ಕಥೆಯನ್ನು ನಿರೂಪಣೆ ಮಾಡ್ತಾ ಇದ್ದಾನೆ, ಬೇರೆ ಏನೂ ಅಲ್ಲ. ಹಾಗಿರುವಾಗ ಇವನನ್ನು ಈ ಎಲ್ಲವೂ ಸುತ್ತಕೊಳ್ತಾ ಇದೆ ಅಂತ ಹೇಳುವಂಥದ್ದು ಇದರಿಂದ ಜನಗಳ ಭಾವನೆಯನ್ನು ಬೇರೆ ದಿಕ್ಕಿಗೆ ತಗೊಂಡು ಹೋಗ್ಬೇಕು ಅಂತ ಹೇಳುವಂತ ಉದ್ದೇಶದಿಂದ ಎಲ್ಲರ ಭಾವನೆಗಳ ವಿಚಿತ್ರ ಮಾಡಬೇಕು ಅಂತ ಹೇಳುವಂತ ಒಂದೇ ಉದ್ದೇಶ. ಇದೆಲ್ಲವೂ ಕಪೋಲ ಕಲ್ಪಿತವಾದಂತಹ ಕಥೆಗಳು. ಹಾಗಾಗಿ ಇದರ ಬಗ್ಗೆ ಗಟ್ಟಿಯಾದ ತನಿಖೆಗಳಾಗಬೇಕು. ಅಂತವರು ಏನು ಸುಳ್ಳು ಹೇಳಿಕೊಂಡು ಇಷ್ಟು ವರ್ಷ ದೂಡಿಕೊಂಡು ಬಂದ್ರು ಅದಕ್ಕೆ ಪೂರ್ಣವಾದಂತಹ ಬಿಂದುವನ್ನು ಇಡಬೇಕು, ಫುಲ್ ಸ್ಟಾಪ್ ಇಡಬೇಕು ಮೇಡಮ್, ಫುಲ್ ಸ್ಟಾಪ್ ಇಡಬೇಕು.
ಶೇಖರ್ ಅವರೇ, ಬಿಜೆಪಿ ಅವರು ಹೇಳಿದ್ರು ಯಾರಿಗೆ, ಸೌಜನ್ಯ ಅವ್ರ ತಾಯಿಗೆ ಕಂಪ್ಲೀಟ್ ಖರ್ಚು ನಾವು ಕೊಡ್ತೀವಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತೇಳಿ. ಯಾಕೆ 10 ದಿವಸ ಆಗ್ತಾ ಬಂತು, ಯಾಕೆ ಹೋಗ್ತಿಲ್ಲ ನೀವು?
ಒಂದು ನಿಮಿಷ, ನೀವೇ ದಾರಿ ತಪ್ಪಿಸಿದ್ದು ಸೌಜನ್ಯ ಹೋರಾಟ ಇಡೀ ಪ್ರಕರಣವನ್ನು ದಾರಿ
ಯಾಕೆ ಹೋಗ್ತಾ ಇಲ್ರಿ?
ಶೇಖರ್ ಲಾಲ್ ಅವರೇ,
ತಪ್ಪಿಸಿದ್ದು ಅವತ್ತಿನ ಬಿಜೆಪಿ ಸರ್ಕಾರ.
ನೀವೇ ಮುಂಚೂಣಿಯನ್ನು ತಗೊಳ್ಳಿ.
ನೀವೇ ಇವತ್ತು ಬಂದು ನಾವು ಕೊಡ್ತೀವಿ, ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳುವಂತದ್ದು ಸರಿಯಲ್ಲ.
ಸೌಜನ್ಯವರ ತಾಯಿಯನ್ನು ನೀವೇ ಮಾತಾಡಿಸಿ ಸುಪ್ರೀಂ ಕೋರ್ಟ್ಗೆ
ಎಲ್ಲ ಸರ್ವನಾಶ
ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ತಾ
ಹೋಗುವಾಗ ಹೇಳಿ.
ಮಾಡಿ
ಇಲ್ಲ? ನ್ಯಾಯ
ನೀವು ಯಾಕೆ
ಸಾಕ್ಷಿಗಳನ್ನು ಮತ್ತೆ
ಸಿಗುತ್ತೆ ಅಂತ ಹೋಗ್ತಾ ಇಲ್ವಾ?
ನಿಮಗೆ ನಾಯಕತ್ವ ನೇತೃತ್ವ
ಈಗ ನೀವು ಸುಪ್ರೀಂ
ಸರ್ಕಾರದಿಂದ
ಇಲ್ವಾ?
ಕೋರ್ಟ್ಗೆ ಹೋಗ್ಲಿಕ್ಕೆ ನಾವು ಹಣ
ನೀವು ತಗೊಳ್ಳಿ.
ಒಳಗಡೆ ಹೋಗ್ತೇನೆ ಅಂತ ಹೋಗ್ತಿಲ್ವಾ?
ಕೊಡ್ತೀವಿ ಅಂತ ನಾಟಕ
ಅದು ಬಿಟ್ಟು ಇಲ್ಲ
vittal gowda ಒಳಗಡೆ ಹೋಗ್ತೇನೆ ಅಂತ ಹೇಳ್ತಾ ಇಲ್ವಾ?
ಮಾಡ್ತೀರಲ್ಲ, ನಾಚಿಕೆ ಆಗುದಿಲ್ಲ ನಿಮಗೆ?
ಸಲ್ಲದನ್ನು ಮಾತಾಡುವಂಥದ್ದು ಸರಿಯಲ್ಲ ಶೇಖರ್ ಲಾಲ್ ಅವರೇ.
ಯಾಕೆ ಹೋಗ್ತಾ ಇಲ್ಲ ಸುಪ್ರೀಂ ಕೋರ್ಟ್ಗೆ?
ನಿಮಗೆ ಯಾಕೆ
ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ತಾ ಇಲ್ರಿ?
ಆಯ್ತು, ಅವ್ರು ಉತ್ತರ ಕೊಡ್ಲಿ ಬಿಡಿ ಇವಾಗ, ಅವ್ರು ಉತ್ತರ ಕೊಡ್ಲಿ ಬಿಡಿ ಇವಾಗ.
ಅವತ್ತಿನ ಸರ್ಕಾರ ಇತ್ತಲ್ವಾ? ಅವತ್ತು ಸರಿಯಾಗಿ
ಶೇಖರ್ ಅವ್ರು ಉತ್ತರ ಕೊಡ್ಲಿ.
ಚಂದ್ರಶೇಖರ್ ಅವರು ಕೋರ್ಟ್ ನಂಬಲ್ಲ,
ಸಂಬಂಧಪಟ್ಟ ಅಧಿಕಾರಿಗಳನ್ನು
ನಿಮಗೆ ನ್ಯಾಯಾಂಗದ ವ್ಯವಸ್ಥೆಯ
ಸುಪ್ರೀಂ ಕೋರ್ಟ್ ನಂಬಲ್ಲ.
ಶ್ರೀನಿವಾಸ್
ತನಿಖೆಗೆ ಇದು
ಮೇಲೆ ನಂಬಿಕೆ ಇದೆ ಇಲ್ವಾ?
ಸರ್, ಗಿಳಿಯಾರ್ ಸರ್, ಶ್ರೀನಿವಾಸ್ ಸರ್,
ಮಾಡ್ತಿದ್ರೆ ಆಗ್ತಾ ಇರ್ಲಿಲ್ವಾ?
ಶೇಖರ್ ಲಾಲ್ ಅವರೇ, ನಿಮಗೆ
ಎಲ್ಲ
ಗಿಳಿಯಾರ್ ಸರ್, ಶೇಖರ್ ಅವ್ರು
ನ್ಯಾಯಾಂಗ ವ್ಯವಸ್ಥೆಯ
ಸಾಕ್ಷಿ ನಾಶ ಮಾಡಿ
ಉತ್ತರ ಕೊಡ್ಲಿ.
ಮೇಲೆ ನಂಬಿಕೆ ಇದೆ ಅಲ್ವಾ?
13 ವರ್ಷದ ನಂತರ ಬಂದು ಕಡೆಗೆ ಬಂದು
ಸುಪ್ರೀಂ ಕೋರ್ಟಿಗೆ ಹೋಗ್ಲಿ, ಯಾಕೆ ಇದನ್ನು
ಸುಪ್ರೀಂ
ಸುಪ್ರೀಂ ಕೋರ್ಟಿಗೆ ಹೋಗಿ ನಾವು
ಎಳಿಬೇಕು?
ಕೋರ್ಟ್ ಅಲ್ಲ, ಯಾವ ಕೋರ್ಟ್ ನಂಬಲ್ಲ ರೀ ಇವರು.
ಹಣ ಕೊಡ್ತೇವೆ ಅಂತ ಹೇಳಿದ್ರೆ ಆಗುತ್ತಾ?
ಇವರು ಬೀದಿ, ಇವರು ದೊಂಬರಾಟ ಮಾಡುವವರು, ದೊಂಬರಾಟದ ಕಂಪನಿ ಇದು, ಡ್ರಾಮಾ ಕಂಪನಿ ಇದು, ಡ್ರಾಮಾ ಕಂಪನಿ ಮಾಡ್ತಾ ಇದ್ದಾರೆ.
13 ವರ್ಷ ಆಗ್ಲಿ ರೀ, 13 ಶೇಖರ್ ಲಾಲ್ ಅವರೇ, 13 ವರ್ಷ ಆಗ್ಲಿ ರೀ. ಈಗ ಹೇಳ್ತಾರೆ ಏನು ಗಂಟೆಗಳಲ್ಲ ದಿನಗಳಲ್ಲ ಪೂರ್ತಿ ಖರ್ಚನ್ನು ಕೊಡ್ತೇನೆ ಅಂತ ಹೇಳಿದಾರಲ್ವಾ?
ನಾಚಿಕೆ ಮಾನ ಮರ್ಯಾದೆ ಇವರಿಗೆ. ಬೀದಿ ಬೀದಿಯಲ್ಲಿ ಕೂತ್ಕೊಂಡು ಕೂಗ್ತಾ ಇದ್ದಾರೆ.
ಶ್ರೀನಿವಾಸ್ ಸರ್,
ನೀವು ಅವರನ್ನು ನೇತೃತ್ವ ತಗೊಳ್ಳಿ,
ಯಾವ ಎಲ್ಲಿ ನ್ಯಾಯ ಸವಲತ್ತು
ಶ್ರೀನಿವಾಸ್ ಸರ್,
ಸುಪ್ರೀಂ ಕೋರ್ಟಿನ ತನಿಖೆ
ಸಿಗ್ತಿಲ್ಲ ಇವರಿಗೆ.
ಒಂದೇ ಗಳಿಗೆ ಗಿಳಿಯಾರ್ ಅವರೇ ಒಂದ್ ನಿಮಿಷ, ನೀವಿಬ್ರು ಕೂಡ ಆಚೆಯಿಂದ ಕನೆಕ್ಟೆಡ್ ಇದ್ದೀರಿ, ಒಟ್ಟಿಗೆ ಮಾತನಾಡಿದ್ರೆ ನಮ್ಮ ಆಡಿಯನ್ಸ್ಗೆ ಧ್ವನಿ ತಲುಪೋದಿಲ್ಲ.
ಆಗ್ಲಿ. ಯಾಕೆ ಹಿನ್ನಡೆ ಇಡ್ತೀರಿ? ನೀವು ಹಿನ್ನಡೆ ಇಡುವಂತ ಉದ್ದೇಶ ಏನಿದೆ ಅಂತ ಹೇಳುವಂತದ್ದು ಸಂದೇಹಗಳಾಗ್ತಾ ಇದೆ
ನೀವು ಪ್ರಶ್ನೆ ಕೇಳಿದ್ರಿ, ಚಂದ್ರಶೇಖರ್ ಅವರು ಕೂಡ ಪ್ರಶ್ನೆ ಕೇಳಿದ್ರು, ಶೇಖರ್ ಲಾಯಲ್ ಅವರು ಉತ್ತರ ಕೊಡ್ಲಿ.
ಮೇಡಮ್,
ಕೋರ್ಟಿಗೆ ಹೋಗಬೇಕಾದವರು ಕೋರ್ಟಿಗೆ
ಅಲ್ಲಲ್ಲ, ನಂದೊಂದು ಪ್ರಶ್ನೆ ಇದೆ.
ಫಸ್ಟ್ ಅದಕ್ಕೆ ಉತ್ತರ
SIT ಅವರು 59 ವರ್ಷ ಪ್ರಾಯದ ಸುಜಾತ ಭಟ್ಗಳನ್ನ ಬಿಟ್ಟು ಕಳಿಸಿದ್ದಾರೆ ಯಾಕೆ ಅಂತ. ಹಾಗಿದ್ರೆ 59 ವರ್ಷ ಪ್ರಾಯದವರನ್ನ ಕರ್ಕೊಂಡು ಬಂದು ಯಾವುದೇ ಕ್ರೈಮ್ ಮಾಡಿದ್ರು ಈ ದೇಶದ ಕಾನೂನಿನಲ್ಲಿ ಅವರಿಗೆ ಏನು ಬಿಡುಗಡೆ ಕೊಡ್ತದ?
ಆಯ್ತು, ಅದಕ್ಕೆ ಸೂರ್ಯ ಮುಕುಂದ್ ಅವರು ಉತ್ತರ ಕೊಡ್ತಾರೆ, ಅದಕ್ಕೆ ಸೂರ್ಯ ಮುಕುಂದ್ ಅವರು ಉತ್ತರ ಕೊಡ್ತಾರೆ.
ಸುಜಾತ ಭಟ್ಟಿಗೆ ಎಷ್ಟು ವರ್ಷ?
ಅದಕ್ಕೆ ಮುಂಚೆ ಶೇಖರ್ ಲಾಯಲ್ ಅವರು ಉತ್ತರ ಕಂಪ್ಲೀಟ್ ಮಾಡ್ಬಿಡ್ಲಿ. ಹೇಳಿ ಶೇಖರ್ ಸರ್, ಮಾತಾಡಿ.
ನೋಡಿ, ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಸಂಪೂರ್ಣ ಖರ್ಚು ಕೊಡ್ತೇನೆ ಅಂತ ಈಗ ಬಿಜೆಪಿ ಅವರು ಬಂದು ಹೇಳ್ತಾರೆ. ಆದ್ರೆ 2012ರಲ್ಲಿ ಸೌಜನ್ಯ ಪ್ರಕರಣ ಆದಾಗ ಸರ್ಕಾರ ಇದ್ದದ್ದು ಬಿಜೆಪಿ, ಹೌದಲ್ವಾ?
ಮೊದಲು ಹೇಳಿದೆ.
ನೋಡಿ ಮೇಡಮ್. ಈಗ ಹೇಳಿದ್ರು ತೊಂದರೆ ಇಲ್ಲ, ಖರ್ಚು
ಬಿಜೆಪಿ ಸರ್ಕಾರ ಈಗ ನೋಡಿ
ನಾವೇ ಪೊಲೀಸ್ ಇನ್ವೆಸ್ಟಿಗೇಷನ್
ಕೊಡ್ತಾರಲ್ವಾ?
ಇಡೀ
ಮಾಡಿದ್ದು, ನಾವೇ
ಈಗ
ಪ್ರಕರಣದ
CID ಮಾಡಿದ್ದು,
ಹೇಳ್ಬೇಕು ನಾನು, ನ್ಯಾಯ ಸಿಗಬೇಕು.
ಆರೋಪಿಗಳು ಸಿಗ್ಬೇಕಾದ್ರೆ ಹೇಳಿದ್ರೆ ಅವತ್ತಿನ
ಆದಷ್ಟು
ನಾವೇ CID ಮಾಡಿದ್ದು,
ರಾಜ್ಯದ ಮುಖ್ಯಮಂತ್ರಿ, ಅವತ್ತಿನ
ಯಾವಾದ್ರೇನು ನೇತೃತ್ವ
ಆಮೇಲೆ
ರಾಜ್ಯದ ಗೃಹ ಮಂತ್ರಿ
ತಗೊಳ್ಳಿ.
ನಿರಂಜನ್ ಲೆಟರ್ ಬರ್ದಾಗ
ಒಂದು
ಆಗಿದ್ದ Ashok
CBI ಮಾಡಿದ್ದು.
ನೇತೃತ್ವವನ್ನು
ಮತ್ತು
ದಯಮಾಡಿ
ವಹಿಸಿಕೊಡ್ತೇನೆ,
ಸಿಟಿ ರವಿ ಅವತ್ತಿನ
ಒಬ್ಬರಾದ್ಮೇಲೆ ಒಬ್ರು
ಸುಪ್ರೀಂ ಕೋರ್ಟಿಗೆ ಖರ್ಚು
ಉಸ್ತುವಾರಿ
ಮಾತಾಡಿ, ಅವ್ರಿಗೆ ಮಾತಾಡಕ್
ಕೊಡ್ತೇನೆ ಅಂತ ಹೇಳಿದ್ದಾರೆ.
ಸಚಿವರಾಗಿದ್ರು, ಅವರನ್ನು ಬಂಪರ್ ಪರೀಕ್ಷೆಗೆ
ಬಿಡಿ, ಮಾತಾಡಕ್ ಬಿಡಿ.
ಮನವೊಲಿಸಿ ಅವರನ್ನು.
ಒಳಪಡಿಸಿ ಆಗ ನಿಜವಾದ ಆರೋಪಿ
ಶ್ರೀನಿವಾಸ್ ಸರ್, ದಯವಿಟ್ಟು ಶೇಖರ್ ಅವ್ರು ಮಾತನಾಡ್ತಿದ್ದಾರೆ, ನಿಮ್ ಸಮಯ ಬರತ್ತಂತ ಹೇಳಿ.
ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ನೀವು ಆ ಬಿಜೆಪಿ ಸರ್ಕಾರದ ಅಡಿಯಲ್ಲಿ ಅವತ್ತು ತನಿಖೆ ನಡೆದಿರುವಂತದ್ದು ಸರ್ಕಾರದ ಒತ್ತಡಕ್ಕೆ ಬಲಿಬಿದ್ದು.
ಅವತ್ತಿನ ಪೊಲೀಸ್ ಇಲಾಖೆ ಮತ್ತು ಅವತ್ತಿನ ವೈದ್ಯಾಧಿಕಾರಿಗಳು, ಇಲಾಖೆ ಅಧಿಕಾರಿಗಳು ತನಿಖೆ ಮಾಡಿರುವಂತದ್ದು
ರೀ, ಹಳೆ ಬುರುಡೆ ಬಿಡ್ಬೇಡ್ರಿ, ಹೊಸ ಹೇಳಿ. ಈಗ ಸುಪ್ರೀಂ ಕೋರ್ಟ್ ಯಾಕೆ ಹೋಗ್ತಿಲ್ಲ? ಇವತ್ ನೋವೇನು ನಿಮ್ಗೆ ಸುಪ್ರೀಂ ಕೋರ್ಟ್ಗೆ ಹೋಗಕ್ಕೆ?
ಇಲ್ಲ ಸಲ್ಲದೆಲ್ಲ
ಅದಕ್ಕೆ ಸತ್ಯ ವಿಚಾರ.
ಸುಪ್ರೀಂ
ಆ ವಿಷಯ
ಹೇಳ್ಬೇಡ್ರಿ ಶೇಖರ್ ಅವರೇ,
ಕೋರ್ಟ್ ಯಾಕೆ ಹೋಗ್ತಿಲ್ರಿ?
ಇವತ್ತು ಸಿಟಿ ರವಿಗೆ ಮತ್ತು ಅವತ್ತಿನ ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ಗೊತ್ತಿದೆ.
ಇಲ್ಲ ಸಲ್ಲದೆಲ್ಲ ಹೇಳ್ಬೇಡ್ರಿ. ಈಗ ಏನು ತನಿಖೆ
ಅವರನ್ನು ಮೊದಲು ತಪ್ಪು ತನಿಖೆಗೆ
ರೀ ಸ್ವಾಮಿ,
ಸರ್ಕಾರದ ನೇತೃತ್ವದಲ್ಲಿ ಆಗ್ತದ?
ಒಳಪಡಿಸಲಿ, ಆಗ ಗೊತ್ತಾಗುತ್ತೆ ನಿಜ
ಸುಪ್ರೀಂ
ಬಿಜೆಪಿ
ವಿಚಾರ.
ಕೋರ್ಟ್ ಯಾಕ್ರಿ ಹೋಗ್ತಿಲ್ಲ?
ನೇತೃತ್ವದಲ್ಲಿ ಸರ್ಕಾರ
ಈಗ 13 ವರ್ಷದ
ನಿಮಗೆ ನ್ಯಾಯ ಬೇಕಾದ್ರೆ
ತನಿಖೆ ಮಾಡಿದ್ದು,
ನಂತರ ಬಂದು ನಾವು ಸುಪ್ರೀಂ ಕೋರ್ಟ್ಗೆ ನೀವು
ಸೌಜನ್ಯಂಗೆ.
ಮಂತ್ರಿಗಳು ತನಿಖೆ ಮಾಡಿದ್ದಲ್ಲ.
ಹೋಗುದಂದ್ರೆ
ಸ್ವಲ್ಪ ಸಾಮಾನ್ಯ ಜ್ಞಾನ ಇರಬೇಕು,
ಶ್ರೀನಿವಾಸ್ ಅವರೇ, ಒಂದ್ ನಿಮಿಷ, ನೀವು
ನೀವು ನಾಟಕ
ಸಾಮಾನ್ಯ ಜ್ಞಾನ
ಮಾತಾಡೋದು ಯಾರಿಗೂ ಕೇಳ್ತಲ್ಲ.
ಮಾಡ್ತೀರಲ್ವಾ ಬಿಜೆಪಿಯವರು, ನಿಮಗೆ ನಾಚಿಕೆ ಆಗುಲ್ವಾ?
ಇರಬೇಕು. ಏನು ಒತ್ತಡ, ಏನು ಒತ್ತಡ ಅಂತ ಹೇಳ್ತಿದ್ದೀರಾ?
ಆಯ್ತು, ಅವರಿಬ್ರು ವಾಯ್ಸ್ ಅನ್ನ ಸ್ವಲ್ಪ ಮ್ಯೂಟ್ ಮಾಡಿರಿ. ವಸಂತ್ ಗಿಳಿಯಾರ್ ಅವ್ರು ಪ್ರಶ್ನೆ ಕೇಳಿದ್ರು, ಸುಜಾತಾ ಭಟ್ ಅವ್ರು ಹೇಳಿದ್ದು ಸುಳ್ಳು ಅನ್ನೋದು ಮೇಲ್ನೋಟಕ್ಕೇನೆ ಸಾಬೀತಾಗೋಯ್ತು.
ಅಲ್ಲ, ಒತ್ತಡ
ಶೇಖರ್ ಸರ್ ಒಂದ್ ನಿಮಿಷ, ಶೇಖರ್ ಸರ್ ಒಂದ್ ನಿಮಿಷ, ಆಡಿಯೋ ದಯವಿಟ್ಟು ಮ್ಯೂಟ್ ಮಾಡಿರಿ, ಆಡಿಯೋ ದಯವಿಟ್ಟು ಮ್ಯೂಟ್ ಮಾಡಿರಿ.
ಏನು ಸಿಬಿಐ ರಿಪೋರ್ಟ್ ಅಲ್ಲಿ ಹೇಳಿದಲ್ವಾ, ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಅಂತ ಹೇಳಿದಲ್ವಾ?
ಸೂರ್ಯ ಮುಕುಂದ್ ಅವರೇ ಪ್ರಶ್ನೆ ಕೇಳಿದ್ರು, ಈಗ ಸುಜಾತಾ ಭಟ್ ಅವರು ಅನನ್ಯ ಭಟ್ ಅನ್ನು ಒಂದು ಕ್ಯಾರೆಕ್ಟರ್ ನ ಸೃಷ್ಟಿ ಮಾಡಿ ಬಂದು ಸುಳ್ಳು ಹೇಳಿದ್ರು, ಆ ಮೂಲಕ ಅಪಪ್ರಚಾರ ಮಾಡೋ ಪ್ರಯತ್ನವನ್ನ ಮಾಡಿದ್ರು ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ, ಅವ್ರ ಮಾತಿನಲ್ಲೇನೆ ಸಾಬೀತಾಗಿದೆ. ಕ್ರಮ ಕೈಗೊಂಡಿಲ್ಲ ಅವ್ರ ಮೇಲೆ, ಹೀಗಾಗಿ SIT ತನಿಖೆ ಮೇಲೆ ಅನುಮಾನ. ವಸಂತ್ ಗಿಳಿಯಾರ್ ಅವ್ರು ಪ್ರಶ್ನೆ ಕೇಳ್ತಿದ್ದಾರೆ.
SITಗೆ ಯಾರು ಕಂಪ್ಲೇಂಟ್ ಕೊಟ್ಟಿದಾರ? ಹಾಗಂತ ಕಂಪ್ಲೇಂಟ್ ಕೊಡ್ಲಿ. ವಸಂತ್ ಗಿಳಿಯಾರ್ ಯಾಕೆ ಸುಮ್ಮನೆ ಇದಾರೆ?
ಅಲ್ಲಲ್ಲ, ಇವ್ರು SIT
ಯಾಕೆ ಅವ್ರಿಗೆ ಪೇಮೆಂಟ್ ಆಗಿಲ್ವಾ?
ಎಲ್ಲ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ,
ತಂದ್ಬಿಟ್ಟು ವಿಚಾರಣೆ
ಸೊ ಇದನ್ನ ಅದನ್ನ
ಸ್ಟ್ರೈಕ್ ಮಾಡಿದ್ದೀರಾ, ಉತ್ತರ
ಇದು this is
ಏಕಾಏಕಿ ಸುಮೋಟ
ಕೊಡ್ರಿ, ಉತ್ತರ
not the way.
ಮಾಡ್ಕೊಳಕ್ ಆಗಲ್ಲ.
No, it is
ಕೊಡ್ರಿ.
complete ಮಾಡಿ,
not the way,
ಅಲ್ಲ, ನೀವು ನಾಲ್ಕು ಜನ
ಕಂಪ್ಲೀಟ್ ಮಾಡ್ಲಿ, ಕಂಪ್ಲೀಟ್ ಮಾಡ್ಲಿ,
it is not the way.
ಒಂದೇ ಕಡೆ ಕುತ್ಕೊಂಡು ಮಾತಾಡ್ಬಿಡಿ.
ಅವರು
ಕಂಪ್ಲೀಟ್ ಮಾಡ್ಲಿ ಸರ್.
ಸುಮ್ನೆ ಏನಕ್ಕೆ
ಅಮೃತೇಶ್ ಸರ್,
ಇವ್ರು ಯಾರೋ ಇಲ್ಲ,
ನಮ್ನೆ ಯಾಕೆ ಕರಿತೀರಾ ಡಿಸ್ಕಷನ್ಗೆ?
ಅಮೃತೇಶ್ ಸರ್ ಅವ್ರು ಕಂಪ್ಲೀಟ್
ಗೊತ್ತಿಲ್ಲ, ಏನು
ನೀವ್ ಹೇಳೋದು
ಮಾಡ್ಲಿ, ಆಮೇಲೆ ನೀವ್ ಹೇಳಿ.
ಇನ್ನೊಬ್ರು ಬರ್ತಿದ್ರು ಇಲ್ಲಿ, ದಿನೇಶ್
ಕೇಳಿಸ್ಕೊಳಕ್,
ಕಂಪ್ಲೀಟ್ ಮಾಡ್ಲಿ ಸರ್, ಸರ್
ಅವ್ರ ಹೆಸರು
ಕೇಳಿಸ್ಕೊಳ್ಳಿ ಸರ್.
ಕಂಪ್ಲೀಟ್ ಮಾಡಿ, ಕಂಪ್ಲೀಟ್ ಮಾಡಿ,
ದಿನೇಶ್
ಸರ್ ನೀವು ಕೇಳಿಸ್ಕೊಂಬಿಡಿ.
ಕಂಪ್ಲೀಟ್ ಮಾಡಿ ಹೇಳಿ
ಕಂಪ್ಲೇಂಟ್ ಕೊಡ್ಲಿ ಅಂತ ಹೇಳ್ತೀರಲ್ರಿ.
ಹಾ, ಕಂಪ್ಲೇಂಟ್ ಕೊಡ್ದಲ್ಲ ಇನ್ನೇನ್ ಮಾಡ್ತಾರೆ? ಈಗ ಸುಜಾತಾ ಭಟ್
ಉತ್ತರ ಹೇಳ್ರಿ.
ಸರ್, ಪೂರ್ತಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಕೇಳಿಸ್ಕೊಳ್ರಿ, ನೀವ್ ಯಾಕೆ ಅಷ್ಟೊಂದು ಕುಣಿತೀರಾ? ಈಗ ಸುಜಾತಾ ಭಟ್ ಹೇಳಿದ್ದೇನು ಸ್ಟಾರ್ಟಿಂಗ್ ಅಲ್ಲೇ ನೀವು ಅದನ್ನ ಅಷ್ಟೊಂದು ಸ್ಪೇಸ್ ಕೊಟ್ಟಿದ್ದೆ ತಪ್ಪು ಸುಜಾತಾ ಭಟ್ಗೆ. ಆಕೆ ಹೇಳಿದ್ದೇನು, ನನಗೆ ಮಗು, ನನ್ನ ಮಗಳು ಸತ್ತೋಗಿದ್ದಾಳೆ, ಆ ಹೆಣ ಏನಾಗಿದೆ ಅನ್ನೋದು ಬೇಡ, ನನಗೆ ಅಸ್ಥಿ ಸಿಕ್ಬಿಟ್ರೆ ಸಾಕು ಅಂತ ಬಂದಿದ್ದು.
ಹ್ಮ್
ಅಲ್ಲೇ ಗೊತ್ತಾಗುತ್ತಲ್ಲ.
ಹ್ಮ್
ಸೊ ಅಲ್ಲಿಂದ ಯಾಕೆ ಅಷ್ಟೊಂದು ಸೀರಿಯಸ್ನೆಸ್ ಯಾಕೆ ಕೊಡ್ಬೇಕಾಗಿತ್ತು ಆ ಕ್ಯಾರೆಕ್ಟರ್ಗೆ?
ಹ್ಮ್
ಸೊ ನೀವು ಅಲ್ಲಿಂದ ಎಳ್ಕೊಂಬಂದ್ ಸುಜಾತಾ ಭಟ್ ಹಂಗೆ ಸುಜಾತಾ ಭಟ್ ಹಿಂಗೆ ಚರ್ಚೆ ಮಾಡೋದೇ ನಿರರ್ಥಕ ಅಲ್ವಾ? ಒಂದು ಇದನ್ನ ನಿಮ್ಗೆ ಮ್ಯಾಕ್ಸಿಮಮ್ ಒಂದು ಎಷ್ಟು ಇದು ಸತ್ಯ ಇರ್ಬೇಕು ಏನಿರ್ಬೇಕು ಅನ್ನೋದು ಅಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್
ನಿಮ್ಗೆ ನಿಜವಾಗ್ಲೂ ತನಿಖೆ ಆಗ್ಬೇಕು ಅಂದ್ರೆ ಆ ಲಾಯರ್ ಒಬ್ರನ್ನ ಕರ್ಕೊಂಬಂದ್ರು ಜೊತೆಲಿ ಕರ್ಕೊಂಬಂದ್ಬಿಟ್ಟು ನನಗೇನು ಬೇಕಾಗಿಲ್ಲ, ತನಿಖೆ ಆಗೋದ್ ಬೇಕಾಗಿಲ್ಲ, ಇದಾಗೋದ್ ಬೇಕಾಗಿಲ್ಲ, ನನಗೆ ಅವತ್ತು ಹಿಂಗಾಗೋಯ್ತು, ತಲೆಗೆ ಯಾರೋ ಓಡಿದ್ರು, ನಾನು ಪ್ರಜ್ಞೆ ತಪ್ಪೋಗ್ಬಿಟ್ಟಿದ್ದೆ, ಆಸ್ಪತ್ರೆಯಲ್ಲಿದ್ದೆ, ನನ್ನ ಮಗಳು ಮೂಳೆ ಕೊಟ್ಬಿಡ್ಲಿ, ನಾನು ತಗೊಂಡೋಗ್ಬಿಟ್ಟು ಬ್ರಾಹ್ಮಣ ಸಂಪ್ರದಾಯದ ಪ್ರಕಾರ ನಾನು ಅದನ್ನ ಸನಾತನ ಸಂಸ್ಕೃತಿ ಪ್ರಕಾರ
ಹ್ಮ್ ಹೌದು ಹೌದು
ಅಲ್ಲ, ಈಗ
ಇದು ಮಾಡ್ಬಿಡ್ತೀನಿ
ಹೌದು.
ಅದ್ ಹಿಂದೆ ತಿಮರೋಡಿ ಇದ್ರ ಇಲ್ವಾ?
ಅಂತ ಹೇಳಿದ್ಲು. ಸೊ ಇದನ್ನ ನನಗ್ ಗೊತ್ತಿಲ್ಲ ರೀ ಅದು.
ಅವ್ರು ಹೇಳಿದ ಪ್ರಕಾರ ತಿಮರೋಡಿ ಇದಾರ
ಹೇಳೋದಲ್ಲ,
ಆ ತಿಮರೋಡಿನ ಕೇಳ್ಕೊಳ್ರಿ, ತಿಮರೋಡಿ ಕೇಳ್ಕೊ ಹೋಗ್ಲಿ,
ಇಲ್ವಾ? ಓಡಾಕ್ಬೇಡಿ ನೀವು. ತಿಮರೋಡಿ ಇದ್ರ?
ಶ್ರೀನಿವಾಸ್ ಅದಲ್ಲ,
ತಿಮ್ರೋಡಿಗೆ ಪೇಮೆಂಟ್ ಯಾರಿಂದ ಹೋಗ್ತಿದೆ?
ಹೋಗ್ ಅವ್ರನ್ನ ಕೇಳ್ಕೊಳ್ಳಿ, ನಿಮ್ಗೆ
ತಿಮರೋಡಿ ಪೇಮೆಂಟ್ ಯಾರಿಂದ
ಅಲ್ಲಲ್ಲ
ಗೊತ್ತಿರ್ಬೇಕು.
ಹೋಗ್ತಿದೆ?
ನೋಡಿ, ಅವ್ರಿಗೆ
ಚಂದ್ರಶೇಖರ್
ತಿಮರೋಡಿ ಪೇಮೆಂಟ್
ಇಲ್ಲ ಸರ್,
ರೆಸ್ಪಾನ್ಸಿಬಿಲಿಟಿ
ಯಾರಿಂದ ಹೋಗ್ತಿದೆ?
ಸುಜಾತಾ ಭಟ್ ಯಾರು?
ಇಲ್ಲ ಇಲ್ಲ ಇಲ್ಲ,
ಸೆಂದಿಲ್ ಪಾತ್ರ ಏನಿದ್ರಲ್ಲಿ?
ಚಂದ್ರಶೇಖರ್
ಸೆಂದಿಲ್ ಪಾತ್ರ ಏನಿದ್ರಲ್ಲಿ?
ಚಂದ್ರಶೇಖರ್ ಅವರೇ ಒಂದು ನಿಮಿಷ,
ಚಂದ್ರಶೇಖರ್ ಅವರು,
ನೀವು ಅದನ್ನ
ಮುಕುಂದ್
ನಿಮ್ಮ ಸೆಂದಿಲ್ ಪಾತ್ರ
ಅವರು
ರಾಜ್ ಇಲ್ಲ,
ಏನು?
ಚಂದ್ರಶೇಖರ್
ಕೇಳಿಸ್ಕೊಳ್ರಿ ಒಂದ್ ನಿಮಿಷ.
ಒಂದು ನಿಮಿಷ,
ನಿಮ್ಮ ಸೆಂದಿಲ್ ಪಾತ್ರ ಏನಿದ್ರಲ್ಲಿ?
ಈಗ
ಒಂದೇ ನಿಮಿಷ.
ಚಂದ್ರಶೇಖರ್ ಸರ್, ಒಬ್ರು ಉತ್ತರ ಕಂಪ್ಲೀಟ್ ಆಗ್ಲಿ, ಕಂಪ್ಲೀಟ್ ಆಗ್ಲಿ.
ಸಂದೀಪ್ ಪಾತ್ರ ತೋರ್ಸೋಣ ಕೋರ್ಟಲ್ಲಿ ಬರ್ತಾರೆ ಜನಾರ್ದನ್
ಮುಕುಂದ್ ರಾಜ್ ಅವರು ಹೇಳಿದ್ದನ್ನ.
ಸೂರ್ಯ ಮುಕುಂದ್ ಅವರೇ.
ರೆಡ್ಡಿ ತೋರಿಸ್ಲಿ.